ಲಾಸ್ಟ್ ಒನ್ ಇಯರಲ್ಲಿ, ಅಂದರೆ 2023-24ನೇ ಸಾಲಿಗೆ ಸಂಬಂಧಪಟ್ಟ ಹಾಗೆ ಟೋಟಲ್ 315 ಮೊಬೈಲ್ ಫೋನ್ಸನ್ನು, ಅಜ್ಮಾಸು 49 ಲ್ಯಾಕ್ಸ್ ಆಜುಬಾಜು ಇರುತ್ತೆ ಅದರದ್ದು MRP value. So 315 mobiles, 315 ಮೊಬೈಲ್ಸ್ನ ಇವತ್ತು ನಾವು ವಾರಸುದಾರರಿಗೆ ವಾಪಸ್ ಮಾಡಿದ್ದೀವಿ.
ಒಟ್ಟು ಈ ವರ್ಷ ಎಷ್ಟು ಕಂಪ್ಲೀಟ್ ಆಗಿದೆ?
ಈ ಒಂದು 2023-24ರಲ್ಲಿ ಆಲ್ಮೋಸ್ಟ್ 1526 ಮೊಬೈಲು ಕಳವಾಗಿರೋವರೆಗೆ ಬಗ್ಗೆ ನಮಗೆ CEIR portal ಹಾಗೆ ನಮ್ಮ ಸೆನ್ ಮತ್ತು ಉಳಿದಂತಹ ಬೇರೆ ಪೊಲೀಸ್ ಠಾಣೆಗಳಲ್ಲಿ ನಮ್ಮಲ್ಲಿ ರೆಕಾರ್ಡ್ ಇದೆ. ಸೊ ಅದರಲ್ಲಿ ಅಬೌಟ್ 25-30% ಮೊಬೈಲ್ಸ್ನ ಈ ಒಂದು ಪ್ರಥಮ ಹಂತದಲ್ಲಿ ನಾವು ರಿಕವರಿ ಮಾಡಿದ್ದೀವಿ. ಉಳ್ಕಿರೋ ಮೊಬೈಲ್ಸ್ ಪತ್ತೆ ಕಾರ್ಯ ಕುರಿತು ನಮ್ಮ ಸಿಬ್ಬಂದಿಯವರು ಕ್ರಮ ವಹಿಸಿದ್ದಾರೆ.
ನಿರಂಜನ್ ಹಿರೇಮಠ ಅವರು PML complete ಆಗಿದೆ ಅವರು.
ಇವರು ಇವತ್ತು ಗಂಟಿಕೆರೆ ಪೊಲೀಸ್ ಠಾಣೆಗೆ ಇವತ್ತು ಬೆಳಗ್ಗೆ ಅವರು ಈ ಥರ ಯಾರೋ ಬಂದರು ಅಂತ ಹೇಳಿ ಮಾಹಿತಿ ನೀಡಿದ್ದಾರೆ. ತಕ್ಷಣ ನಮ್ಮ ಪೊಲೀಸರು ಅವರಿಂದ ಫರ್ದರ್ ಮಾಹಿತಿ, ಎಲ್ಲಿಂದ ಎಲ್ಲಿಗೆ ಹೋದಾಗ ಮತ್ತು ಏನು ಫರ್ದರ್ ಏನು ಇನ್ಫಾರ್ಮೇಷನ್ ಇದೆ, ಅದನ್ನು ಇನ್ಫಾರ್ಮೇಷನ್ ತೊಗೊಂಡಿದ್ದೀವಿ. We are taking up a case, we are taking it very seriously. ತಗೊಂಡು ಮುಂದಿನ ತನಿಖೆಯಲ್ಲಿ ಅದರ ಬಗ್ಗೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ we will share the details.
Thank you, madam.
Okay.